ನಮಗೆ ಆಡಳಿತಾಧಿಕಾರಿ ಇಲ್ಲಿ ಬರುವ ಅಗತ್ಯವೇ ಇಲ್ಲ. ಬೇರೆ ಯಾರಾದರೂ ಬಂದರೆ ಆಯಿತು. ನಮಗೆ 6 ವರ್ಷದಿಂದ ನೋಡಿ ನೋಡಿ ಅವರದ್ದು ಅಭಿವೃದ್ಧಿ ಮಾಡುವುದು ಎಂತಾದರೂ ಮಾಡಿ ನಮಗೆ ಮೆಂಬರ್ಸ್ನವರಿಗೂ ಕೂಡ ಒಂದು ಇದಿಲ್ಲ, ರೆಸ್ಪೆಕ್ಟ್ ಇಲ್ಲ. 11:30ಗೆ ಬರ್ತಾರೆ, 1:30ಗೆ ಹೋಗ್ತಾರೆ. ಎಲ್ಲಿ ಹೋಗ್ತಾರೆ ಏನಂತ ಇಲ್ಲ. ಒಂದು ವರ್ಷದ ನಾವು ಡೀಟೇಲ್ಸ್ ತೆಗೆದಿದ್ದೇವೆ, ನೀವು ನೋಡಿದಿರಲ್ಲ. ಮತ್ತೆ ಬೇಕಾದರೆ 6 ವರ್ಷದ್ದು ನಿಮಗೆ ಬೇಕಾದರೆ ತೆಗಿಬೋದು. ಯಾರು ಯಾರು ಇಲ್ಲಿ ಇದು ಬಂದು ನೋಡಿ ಇದು ಮಾಡುವುದಾದ್ರೂ ತೆಗಿಬೋದು. ಇನ್ನು ನಮಗೆ ಅವರು ಬೇಡವೇ ಬೇಡ, ನಮಗೆ ಅವರು ಬರುವುದೇ ಬೇಡ. ನಮಗೆ ಸಾಕಾಯಿತು. ನಮಗೆ ಒಂದು ರೆಸ್ಪೆಕ್ಟ್ ಇಲ್ಲ, ಎಂಥದ್ದು ಇಲ್ಲ.
ಇದು ನಾವು ಮಾರ್ಚ್ 28 ತಾರೀಕಿಗೆ EO office ಮತ್ತು CS ನವರಿಗೆ ಮಾಡಿದ ಮನವಿ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಬದಲಾವಣೆಯ ಬಗ್ಗೆ. ನಮ್ಮ ಬಡಾನಿಡಿಯೂರು ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿಯವರಾದ ಶ್ರೀಮತಿ ಮಾಲತಿ ನಮಗೆ ಈಗಾಗಲೇ ಸರ್ಕಾರದ ಆದೇಶದ ಮೇರೆಗೆ ಅಮಾವಾಸ್ಯೆ ಬೈಲು ಪಂಚಾಯತಿಗೆ ತಾರೀಕು 16/3/2024ರಂದು ವರ್ಗಾವಣೆ ಆಗಿರುತ್ತದೆ. ಅಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅಭಿವೃದ್ಧಿ ಅಧಿಕಾರಿಯವರಾದ ರಾಜೇಶ್ ಶೆಣೈಯವರನ್ನು ನಮ್ಮ ಪಂಚಾಯತಿಗೆ ನಿಯುಕ್ತಿಗೊಳಿಸಿರುತ್ತಾರೆ. ಅವರು ತಾರೀಕು 18/3/2024ರಿಂದ ನಮ್ಮ ಪಂಚಾಯತಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅವರಿಗೆ ಶ್ರೀಮತಿ ಮಾಲತಿಯವರು ಇನ್ನೂ ಕೂಡ ಅಧಿಕಾರ ಹಸ್ತಾಂತರ ಮಾಡಲಿಲ್ಲ. ಅವರಲ್ಲಿ ಈ ಬಗ್ಗೆ ವಿಚಾರಿಸಿದಾಗ ನಾನು ತಾತ್ಕಾಲಿಕ ತಡೆಯಾಜ್ಞೆಯನ್ನು ತಂದಿರುತ್ತೇನೆ ಎಂದು ಉಡಾಫೆಯ ಮಾತನ್ನು ನಮಗೆ ಹೇಳಿರುತ್ತಾರೆ. ನಿಮ್ಮಲ್ಲಿ ನಮ್ಮ ಕಳಕಳಿಯ ವಿನಂತಿ ಏನೆಂದರೆ, ಶ್ರೀಮತಿ ಮಾಲತಿಯವರು ನಮ್ಮ ಪಂಚಾಯತಿನಲ್ಲಿ ಕಳೆದ 6 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು ಮುಂದೆ ಅವರು ನಮ್ಮ ಪಂಚಾಯತಿನಲ್ಲಿ ಕೆಲಸ ಮಾಡುವುದು ನಮಗೆ ಹಾಗೂ ನಮ್ಮ ಗ್ರಾಮಸ್ಥರಿಗೆ ಇಷ್ಟವಿಲ್ಲ. ಒಂದು ವೇಳೆ ಅವರೇ ನಮ್ಮ ಪಂಚಾಯತಿನಲ್ಲಿ ಕಾರ್ಯನಿರ್ವಹಿಸಿದರೆ ಗ್ರಾಮಸ್ಥರೊಂದಿಗೆ ಸೇರಿ ಉಗ್ರ ಹೋರಾಟ ಮಾಡುವುದಾಗಿ ನಿರ್ಣಯಿಸಿದ್ದೇವೆ. ಆ ಬಗ್ಗೆ ಸೂಕ್ತ ನಾಗರಿಕರೇ ಹಾಗೂ ಬಂದಿರುವಂಥ ಎಲ್ಲ ಪತ್ರಕರ್ತ ಮಿತ್ರರೇ ಹಾಗೂ TV ಮಾಧ್ಯಮದವರಿದ್ದರು ಅವರಿಗೂ ನಾನು ಪ್ರಥಮವಾಗಿ ವಂದನೆಯನ್ನು ಸಲ್ಲಿಸುತ್ತಾ, ಈ ಗ್ರಾಮದ ಪ್ರಥಮ ಪ್ರಜೆಯಾಗಿ 2.5 ವರ್ಷ ನಾನು ಕಾರ್ಯನಿರ್ವಹಿಸಿದ್ದೇನೆ. ಕಳೆದ 2.5 ವರ್ಷ ನಾನು ಕಾರ್ಯನಿರ್ವಹಿಸಿದ್ದೇನೆ. ಹಾಗೆ ಇಲ್ಲಿ ಮಾಲತಿ ಮೇಡಮ್ PDO ಆಗಿ ಕಾರ್ಯನಿರ್ವಹಿಸಿದರು. ನನ್ನ ಅವಧಿಯಲ್ಲಿ ಸುಮಾರು 6 ವರ್ಷದಿಂದ ಇದೇ ಪಂಚಾಯತಲ್ಲಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದು, ಮಾರ್ಚ್ ತಿಂಗಳಲ್ಲಿ ಅವರಿಗೆ ಅಮಾವಾಸ್ಯೆ ಬೈಲು ಪಂಚಾಯತಿಗೆ ಸರ್ಕಾರದ ಆದೇಶದ ಮೇರೆಗೆ ಅವರಿಗೆ ಅಲ್ಲಿಗೆ ವರ್ಗಾವಣೆಗೊಂಡಿದೆ. ಹಾಗೆ ಅವರು ಅದನ್ನು ಖಂಡಿಸಿ ಕೋರ್ಟು ಮೊರೆ ಹೊಕ್ಕು ಸ್ಟೇ ಆರ್ಡರನ್ನು ತಂದು 3 ತಿಂಗಳು ಈಗ ಮುಂದೂಡಿದ್ದಾರೆ. ಹಾಗೆ ಇಲ್ಲಿ ಯಾವುದೇ ನಮ್ಮ ಪಂಚಾಯತಲ್ಲಿ ಯಾವುದೇ ಒಂದು ಕಡತವು ಮಾಡಲಿಕ್ಕೆ ಈ ಸೊತ್ತಾಗಲಿ ಅಥವಾ ಈ ಪಂಚತಂತ್ರದ ಸೈನಿಂಗ್ ಅಥಾರಿಟಿ ಆಗಲಿ ಅಮಾವಾಸ್ಯೆ ಬೈಲಿಂದ ಬಂದಂಥ PDOಗೆ ಕೊಟ್ಟಿರಲಿಲ್ಲ. ಹಾಗೆ ಎಲ್ಲ ಕಡತಗಳು ಹಾಗೆ ಬಾಕಿ ಉಳಿದಿದೆ. ಅದಕ್ಕಾಗಿ ನಾವು ಒಂದು ಮಾರ್ಚ್ 28ನೇ ತಾರೀಕಿಗೆ EO ಮತ್ತು CEOಗೆ ನಾವು ನಮ್ಮ ಪಂಚಾಯತ್ ಸದಸ್ಯರೇ ಒಟ್ಟಾಗಿ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಯಾವುದೇ ಕಾರಣಕ್ಕೂ ಈ ಪಂಚಾಯತಿಗೆ ಆ ಮಾಲತಿ PDO ನಮಗೆ ಬೇಡವೇ ಬೇಡ, ಬೇರೆ ಯಾರು ಬೇಕಾದರೂ ಬರಲಿ. ಒಂದು ವೇಳೆ ಅದೇ PDO ಈಗ ಕೋರ್ಟ್ ಮೊರೆ ಹೋಗಿದ್ದಾರೆ, ಅವರೇ ಇಲ್ಲಿ ಬಂದು ಮುಂದುವರಿದರೆ ಗ್ರಾಮಸ್ಥರೊಂದಿಗೆ ಸೇರಿ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತ ನಾವು ಒಂದು ಮನವಿಯಲ್ಲಿ ಉಲ್ಲೇಖವನ್ನು ಮಾಡಿದ್ದೇವೆ.
ಇದು ಯಾರಿಂದ ಸದಸ್ಯರಿಗೂ ಬರ್ತದೆ, ಸದಸ್ಯರು ಒಳ್ಳೆಯವರು, ಇಲ್ಲಿ ಪಂಚಾಯತ್ ಸದಸ್ಯರು ಎಲ್ಲರೂ ಒಳ್ಳೆ ಕರ್ತವ್ಯ ಕೆಲಸಗಳನ್ನು ಮಾಡುವವರು. ಅದಕ್ಕೆಲ್ಲ ತಡೆಯಾಗಿದ್ದು ಅಧಿಕಾರಿ ವರ್ಗದಿಂದ. ಇದು ಎಲ್ರಿಗೂ ಗೊತ್ತಿದ್ದ ವಿಚಾರ. 6 ವರ್ಷದಿಂದ ಇಲ್ಲೇ ಜಂಡ ಊರುದಂದ್ರೆ ವಿಚಿತ್ರ, ಇದು ಎಲ್ಲಿಯೂ ನಡೆಯುವುದಿಲ್ಲ ಇಂಥದ್ದು. ಇದನ್ನು ಕೋರ್ಟಿನಲ್ಲಿದ್ದು ತಡೆಯನ್ನೇ, ಕೋರ್ಟಿನಲ್ಲಿದ್ದು ಬೆಂಗಳೂರಿಗೆ ಹೋಗಿ ಪಂಚಾಯತ್ ರಾಜ್ ಸಚಿವರಿಂದ ಆದೇಶವನ್ನು ತಂದು ಪುನರ್ವರ್ಗಾವಣೆ ಇಲ್ಲಿಯೇ ಮಾಡಬೇಕಂತ, ಪುನರ್ ತನ್ನನ್ನು ಪ್ರತಿಷ್ಠಾಪಿಸಬೇಕಂತ ಈ ಒಂದು ದೊಡ್ಡ ಷಡ್ಯಂತ್ರ. ಬೇರೆ ಜನ ಇಲ್ವಾ? PDOಗಳಿಲ್ವಾ? ಎಲ್ಲ ಕಡೆ ಚೇಂಜ್ ಆಗ್ಬೇಕಲ್ಲ, ಜನರೆಲ್ಲ ಕೇಳಿ ಚೇಂಜ್ ಆಗ್ಬೇಕಲ್ಲ.
ಬೇಡವೇ ಬೇಡ, ಮಾಲತಿ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ.
ಮಲ್ಪೆಯ ಈಶ್ವರ್ ಮಲ್ಪೆ ಅವರಿಗೊಂದು ನಾನು ರಿಯಾಯಿತಿ ದರದಲ್ಲಿ ಒಂದು ಜಾಗ ಕೊಟ್ಟಿದ್ದೇನೆ. ಅದಕ್ಕೆ 911 ಆಗ್ಬೇಕಿತ್ತು ಈಶ್ವರ್ ಮಲ್ಪೆ ಅವರಿಗೆ. ಈಶ್ವರ್ ಮಲ್ಪೆ ಯಾರು?
ಸಮಾಜ ಸೇವಕರು.
ನಮ್ಮ ಊರಿನ ಮುತ್ತು, ಮಲ್ಪೆಯ ಮುತ್ತು. ನಮ್ಮ ಉಡುಪಿ ಪ್ರದೇಶ ಬಿಟ್ಟು ಎಲ್ಲ ಕಡೆ ಹೋಗ್ತಾರೆ. ಕರ್ನಾಟಕದ ಮುತ್ತು ಎಂದರು ಈಶ್ವರ್ ಮಲ್ಪೆ ಅವರು. ಅವರಿಗೂ ತೊಂದರೆ ಕೊಟ್ಟಂತ ಈ PDO, ಇಂಥವರೆಲ್ಲ ಈ ಪ್ರದೇಶಕ್ಕೆ ಬೇಕಾ? ಬೇಡ.
ಧಿಕ್ಕಾರ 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 ಧಿಕ್ಕಾರ.
ಈಶ್ವರ್ ಮಲ್ಪೆ ಅವರು ಮಾಡುವಂಥ ಕೆಲಸ ಕಾರ್ಯಗಳು ನಿಜವಾಗ್ಲೂ ಮೆಚ್ಚುವಂಥದ್ದು ನಮ್ಮ ಊರಿನಲ್ಲಿ. ಅವರಂಥ ಒಂದು ಮೇರು ವ್ಯಕ್ತಿತ್ವದ ವ್ಯಕ್ತಿ ನಮಗೆ ಬೇಕು. ಅವರಿಗೂ ತೊಂದರೆ ಕೊಟ್ಟಂತೆ ಈ ಸಾಮಾನ್ಯ ನಾಗರಿಕ ಎಷ್ಟು ಬೇಸರ, ಎಷ್ಟು ಹೈರಾಣ ಆಗಿರ್ಬೋದು. ಬಡಾನಿಡಿಯೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಷ್ಟು ಹೈರಾಣ ಆಗಿರ್ಬೋದು ಜನರು. ಈಶ್ವರ್ ಮಲ್ಪೆ ಅವರಿಗೆ ತೊಂದರೆ ಕೊಟ್ಟಿದ್ದಾರೆ, ಅಂಥ ಜನಕ್ಕೆ ತೊಂದರೆ ಕೊಟ್ಟವರು ಮತ್ತು ಪಾಪದವರು ಒಬ್ರು. ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ನೋಡಿ, ಅದು ಪೇಪರ್ ನಾನು ಕೊಟ್ಟದ್ದು ಕೊಡಿ.
ಎಕ್ಸ್ಪೀರಿಯನ್ಸ್ ಬನ್ನಿ ಪೂರಗಲ.
ಕಾನೂನಾತ್ಮಕವಾಗಿ ಕಾನೂನಾತ್ಮಕವಾಗಿ ಉಂಟು ನೋಡಿ. 7 ಸೆನ್ಸ್ ಜಾಗ, 15 ಸೆನ್ಸ್ ಈ ಮನುಷ್ಯ ಒಬ್ಬರ ಹತ್ರ ಪರ್ಚೇಸ್ ಮಾಡಿದ್ದಾರೆ. ಅದರಲ್ಲಿ 7 ಸೆನ್ಸ್ ಜಾಗ ಕನ್ವರ್ಷನ್ ಸಿಂಗಲ್ ಲೇಔಟ್ ಆಗಿದೆ, ಕನ್ವರ್ಷನ್ ಆಗಿದೆ, ಸಿಂಗಲ್ ಲೇಔಟ್ ಆಗಿದೆ. ರಸ್ತೆ ಇವರ ಹೆಸರಲ್ಲೇ ಇದ್ದು ಕೂಡ ಕಾನೂನಾತ್ಮಕವಾಗಿ ಇದೆ ರಸ್ತೆ ಇವರ ಹೆಸರಲ್ಲಿ. ಈ ಮನುಷ್ಯನಿಗೆ ಈಗ 911 ರಸ್ತೆಗೆ ಕೊಡಲಿಲ್ಲ ಈ ಮನುಷ್ಯನಿಗೆ. ಇದರ ಹಿಂದೆ ಎಷ್ಟು ಷಡ್ಯಂತ್ರವಿದೆ, ಈ ಬಗ್ಗೆ ಆಲೋಚಿಸಬೇಕು. ದುಡ್ಡು, ಅದಕ್ಕೆ ದುಡ್ಡು, ಮತ್ತೆಂತ ದುಡ್ಡು ಕೊಡಲಿಲ್ಲ.
ಭ್ರಷ್ಟ ಮಾಲತಿಗೆ.
ನಾವು ಮಾಡಬೇಕಾಗಿದ್ದೇನೆಂದ್ರೆ ಸ್ವಚ್ಛ ಗ್ರಾಮ ಮಾಡಬೇಕು, ಇದನ್ನು ಸ್ವಚ್ಛ ಮಾಡಬೇಕು, ಭ್ರಷ್ಟದಿಂದ ವಿಮುಕ್ತಿಗೊಳಿಸ್ಬೇಕು, ಭ್ರಷ್ಟತೆಯನ್ನು ಒದ್ದೋಡಿಸ್ಬೇಕು. ಗ್ರಾಮ ಪಂಚಾಯತ್ನಲ್ಲಿ ನಮ್ಮ ಒಳ್ಳೆ ಸದಸ್ಯರಿದ್ದಾರೆ, ಮೊಗವೀರರಿದ್ದಾರೆ, ಬಿಲ್ಲಾಸ್ ಇದ್ದಾರೆ, ಶೆಟ್ರು ಇದ್ದಾರೆ, ಎಲ್ಲರಿದ್ದಾರೆ ಇಲ್ಲಿ.
ಕ್ರಿಶ್ಚಿಯನ್ ಅವರಿದ್ದಾರೆ.
ಕ್ರಿಶ್ಚಿಯನ್ ಅವರಿದ್ದಾರೆ, ಮುಸ್ಲಿಂ ಇದ್ದಾರೆ, ಸರ್ವ ಜನಾಂಗದ ನಾಡಿದು. ಇಂಥ ಪ್ರದೇಶದಲ್ಲಿ ಇಂಥ ಒಂದು ಭ್ರಷ್ಟತೆ ನೆಲೆಸಿದ್ರೆ ಅದನ್ನು ಕಳೆ ಕೀಳ್ಬೇಕು. ಇಲ್ಲಿ ಕಳೆ ಇಂಥದ್ದೆಲ್ಲ ಇಲ್ಲಿ ನಡೆಯುವಂಥದ್ದಕ್ಕೆ ಫುಲ್ ಸ್ಟಾಪ್ ಹಾಕಬೇಕು, ವಿರಾಮ ಹಾಕಬೇಕು. ಈ ಜನರು ತಯಾರಿದ್ದೀರಾ?
ಇದ್ದೇವೆ.
ಎಲ್ಲರೂ ಹೋರಾಟದ ಮುಂಚೂಣಿಯಲ್ಲಿ ಬರಬೇಕು. ಹೋರಾಟದ ಮುಂಚೂಣಿ ನಮ್ಮಲ್ಲಿರ್ಬೇಕು. ಸ್ವಚ್ಛ ಗ್ರಾಮ ಮಾಡಬೇಕು. ಎಲ್ಲ ಬಡಬಗ್ಗರಿಗೆ ಏನು ಕೆಲಸ ಕಾರ್ಯಗಳಾಗಬೇಕು ಅದಕ್ಕೆ ಸರಿಯಾಗಿ ಸ್ಪಂದಿಸಬೇಕು. ಸದಸ್ಯರು ಸ್ಪಂದಿಸ್ತಾರಪ್ಪ, ಪಾಪ ಅವ್ರು ನಮ್ಮೂರು, ನಮ್ಮವರಿಗೆ, ನಮ್ಮೊಟ್ಟಿಗೆ ಇರುವವರು, ನಮ್ಮೊಟ್ಟಿಗೆ ಸ್ಪಂದಿಸುವವರು.